Hi everyone, welcome back to my channel. So friends, ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ ರಾಮೋಜಿರಾವ್ ಫಿಲಿಮ್ ಸಿಟಿ ವಿಡಿಯೋನ ನಾಳೆ ಹಾಕ್ತೀನಿ ಅಂತ. ಸೊ ಹಾಗಾಗಿ ಪಾರ್ಟ್ 1 ಅಂದರೆ ತುಂಬ ದೊಡ್ಡ ಸಾವಿರಾರು ಎಕರೆಯಲ್ಲಿ ನಿರ್ಮಾಣವಾಗಿರುವಂತಹ ಈ ಫಿಲಿಮ್ ಸಿಟಿ ಇಡೀ ವರ್ಲ್ಡಲ್ಲೇ ನಂಬರ್ 1 ಹೆಸರು ತಗೊಂಡಿರುವಂಥದ್ದು. ಇಡೀ ವರ್ಲ್ಡಲ್ಲೇ ಈ ಥರ ಫಿಲಿಮ್ ಸಿಟಿನ ನಾವು ನೋಡೋದಕ್ಕಾಗಲ್ಲ, ಅಷ್ಟು ಹೆಸರುವಾಸಿಯಾಗಿರುವಂಥದ್ದು. ಒಂದೇ ವಿಡಿಯೋದಲ್ಲಿ ಎಲ್ಲನೂ ಕೂಡ ಹಾಕೋದಕ್ಕಾಗಲ್ಲ, ಯಾಕಂದರೆ ತುಂಬ ದೊಡ್ಡ ವಿಡಿಯೋ ಇದೆ. ಹಾಗಾಗಿ ನಾನು ಪಾರ್ಟ್ 1 ಪಾರ್ಟ್ 2 ಅಂತ ಹೇಳಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾವು ಎಂಟ್ರೆನ್ಸ್ ಬಂದ್ವಿ. ಬಂದ ತಕ್ಷಣವೇ ನಾವಿಲ್ಲಿ ಟಿಕೆಟ್ ಕೌಂಟರ್ಗೆ ಹೋದ್ವಿ, ಯಾಕಂದರೆ ಟಿಕೆಟ್ ತೊಗೊಂಡು ಹೋಗಬೇಕು. ಸೊ ನಾವು ಅಂದ್ಕೊಂಡ್ವಿ 400 500, ಯಾರೋ ಒಬ್ಬೊಬ್ಬರು ಹೇಳ್ತಿದ್ರು 400 ಅಷ್ಟೇ ಎಂಟ್ರೆನ್ಸ್ ಟಿಕೆಟ್ ಅಂತ ಹೇಳಿ. ಸೊ ಅದು ಸುಳ್ಳು. ಇಲ್ಲಿ ಶ್ರೀಮಂತರು ಬಡವರು ಅಂದರೆ ಈಗ ಎಕ್ಸ್ಟ್ರಾ ಗೇಮ್ಸ್ ಎಲ್ಲ ಇರುತ್ತೆ, ಅದಕ್ಕೆ ಸಪ್ರೇಟ್ ಟಿಕೆಟು ಆ ಥರ ಏನೂ ಇಲ್ಲ. ಎಲ್ಲರಿಗೂ ಕೂಡ ಒಂದೇ ಟಿಕೆಟ್ ಇರುವಂಥದ್ದು. ಅಂದರೆ ಅಮೌಂಟು 1711, 1711 ರುಪೀಸ್ ಒಬ್ಬೊಬ್ಬರಿಗೆ. ಇಲ್ಲಿ ನಮಗೆ 4 ಗೇಮ್ ಫ್ರೀ ಇರುತ್ತೆ. ನಾವು ಎಕ್ಸ್ಟ್ರಾ ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಗೇಮ್ಗಳೆಲ್ಲ ಇರುತ್ತೆ, ಅದಕ್ಕೆ 500 600 ಅಲ್ಲೇ ಚಾರ್ಜ್ ಮಾಡ್ತಾರೆ. ಸೊ ಒಳಗಡೆನೆ ನಮಗೆ ತಿಂಡಿಗೆಲ್ಲ ಕೂಡ ವ್ಯವಸ್ಥೆ ಇರುತ್ತೆ, ಅಂದರೆ ಫ್ರೀ ಎಲ್ಲ, ನಾವು ದುಡ್ಡು ಕೊಟ್ಟು ತಗೋಬೇಕು ಒಳಗಡೆ ಎಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವೇ ನೋಡ್ತಿರಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ. ಸೊ ಇವಾಗ ನಾವು ಟಿಕೆಟ್ ಎಲ್ಲ ಅವ್ರಿಗೆ ತೋರಿಸಿ ಈಗ ಹೋಗ್ತಾ ಇದ್ದೀವಿ. ಒಳಗಡೆನೆ ನಮಗೆ ಬಸ್ಸಿನ ವ್ಯವಸ್ಥೆ ಇರುತ್ತೆ, ಅವರೇ ಕರ್ಕೊಂಡೋಗಿ ಎಲ್ಲ ಪ್ಲೇಸ್ನು ಕೂಡ ತೋರಿಸ್ತಾರೆ. ಸೊ ಈಗ ನಾವು ಹೋಗ್ತಾ ಇದ್ದೀವಿ. ನಾವಂತೂ ಫುಲ್ ಕ್ಯೂರಿಯಾಸಿಟಿಲಿದ್ದೀವಿ. ಯಾಕಪ್ಪ ಅಂತಂದರೆ ನಾವು ಯಾವಾಗಲೂ ಟಿವಿಯಲ್ಲಿ ಯಾವುದೇ ಒಂದು ಫಿಲಿಮ್ ನೋಡಬೇಕಾದ್ರೆ, ಸೀರಿಯಲ್ ನೋಡಬೇಕಾದ್ರೆ ಇದು ರಾಮೋಜಿರಾವ್ ಫಿಲಿಮ್ ಸಿಟಿಯಲ್ಲಿ ತೆಗೆದಿರುವಂಥದ್ದು, ಶೂಟ್ ಮಾಡಿರುವಂಥದ್ದು ಅಂತ ಹೇಳ್ತಾ ಇರ್ತಾರೆ. ಸೊ ನಮಗೂ ಕೂಡ ಗೊತ್ತಾಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಕರೋನಾ ಟೈಮಲ್ಲೆಲ್ಲ ಇಲ್ಲಿ ಲಾಕ್ಡೌನ್ ಆದಾಗ ಎಲ್ಲರೂ ಕೂಡ ರಾಮೋಜಿರಾವ್ ಫಿಲಿಮ್ ಸಿಟಿಗೆ ಹೋಗಿ ಫಿಲಿಮ್ ತೆಗಿತಿದ್ರು. ಸೊ ಆವಾಗ ನನಗೆ ಇದ್ರ ಬಗ್ಗೆ ಪರಿಚಯ ಆಗಿರುವಂಥದ್ದು. ಎಂಟ್ರೆನ್ಸ್ ಹೋಗಬೇಕಾದ್ರೇ ನಾವು ತುಂಬ ಅಂದರೆ ತುಂಬಾ ಖುಷಿ ಪಟ್ವಿ. ಸೊ ಎಷ್ಟು ಚೆನ್ನಾಗಿದೆ ಪ್ಲೇಸು, ಅದ್ಭುತವಾಗಿದೆ. ಮತ್ತು ಇಲ್ಲಿ ಪ್ಲೇಸು ಅಷ್ಟೇ ತುಂಬ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಮತ್ತು ನಾವು ಎಂಟ್ರೆನ್ಸ್ ಹೋಗಬೇಕಾದ್ರೆ ಏನು ಅಂದ್ಕೊಂಡ್ವಿ ಅಂದರೆ 1711 ರೂಪಾಯಿ ಜಾಸ್ತಿ ಆಯ್ತಲ್ವ, ಒಬ್ಬೊಬ್ಬರಿಗೆ 500 ಆಗಿದ್ದರೆ ಆಗ್ತಿತ್ತು ಅಂತ ಫಸ್ಟು ನಾವು ಅಂದ್ಕೊಂಡ್ವಿ. ಆದರೆ ಏನಪ್ಪ ಅಂದರೆ ನಾವು ಒಳಗಡೆ ಹೋಗಿ ಆ ಪ್ಲೇಸಸ್ ಎಲ್ಲ ನೋಡಿದ್ಮೇಲೆ 1711 ರೂಪಾಯಿ ಕಡಿಮೆನೇ ಇವರು ಟಿಕೆಟ್ ಮಾಡಿರುವಂಥದ್ದು ಅಂತ ನಮಗೆ ಅನಿಸ್ತು. ಯಾಕಂದರೆ ಇಲ್ಲಿ ಕ್ಲೀನ್ ಎಲ್ಲ ಮೇಂಟೈನ್ ಮಾಡ್ತಾರಲ್ಲ, ಅವರಿಗೂ ಕೂಡ ಅಷ್ಟು ಸಂಬಳ ಕೊಡೋದಕ್ಕಾಗಲ್ಲ, ಅಷ್ಟು ಖರ್ಚಾಗುತ್ತೆ ಇಲ್ಲಿ ಕ್ಲೀನ್ಗಾಗಲಿ ಪ್ರತಿಯೊಂದು ನೀರಿನ ವ್ಯವಸ್ಥೆ. ಯಾಕಂದರೆ ಹೈದರಾಬಾದ್ ಅಂದರೆ ಇಲ್ಲಿ ತುಂಬ ಬಿಸಿಲು ಜಾಸ್ತಿ ಇರುತ್ತೆ, ಹಾಗಾಗಿ ಎಲ್ಲೆಲ್ಲೂ ಕೂಡ ಕೂಲರ್ ವ್ಯವಸ್ಥೆ ಇಟ್ಟಿರ್ತಾರೆ. ಸೊ ಪ್ರತಿಯೊಂದಕ್ಕೂ ದುಡ್ಡಿಲ್ದೇ ಏನೂ ಆಗಲ್ಲ. ಹಾಗಾಗಿ ಇಲ್ಲಿ ಮೇಂಟೆನ್ಸ್ ಚಾರ್ಜು ಕೂಡ ಸಾಕಾಗಲ್ಲ ನಾವು ಕೊಡುವಂಥದ್ದು ಅಂತ ನಾವು ಮಾತಾಡ್ಕೊಂಡ್ವಿ.
ಸೊ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಪ್ರತಿಯೊಂದನ್ನು ಈಗ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಮೊದಲು ಮೊದಲು ನಾವೇನು ಅಂದ್ಕೊಂಡ್ವಪ್ಪ ಅಂತಂದರೆ, ಬಸ್ಸಿಂದ ಇಳಿಸಲ್ಲ, ಹೀಗೆ ಬಸ್ಸಲ್ಲೇ ಕರ್ಕೊಂಡು ಹೋಗಿ ವಿಸಿಟ್ ಮಾಡಿಸ್ತಾರ, ಕೆಳಗಡೆ ಇಳಿಸಿದ್ರೆ ಎಲ್ಲನೂ ನೋಡ್ಬೋದಲ್ಲ ಅಂತ ಅಂದ್ಕೊಂಡ್ವಿ. ಸೊ ನಾವು ಅಂದ್ಕೊಂಡಂಗೆ ಫಸ್ಟ್ ಈಗ ಎಂಟ್ರೆನ್ಸ್ ಬಂದ್ವಿ. ಬಂದ ತಕ್ಷಣವೇ ಬಸ್ ಇಳಿದು ಈಗ ಒಂದು ಪ್ಲೇಸ್ಗೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿಂದ ನಮಗೆ welcome ಇರುತ್ತೆ. Welcome ಅಂದರೆ ಒಂದು ಡ್ಯಾನ್ಸ್ ಮೂಲಕ ಇಲ್ಲಿ ಬಂದಿರುವಂತಹ ಎಲ್ಲರಿಗೂ ಕೂಡ ಒಂದು welcome ಮಾಡ್ತಾರೆ. ಸೊ ಅಲ್ಲಿಂದ ನಾವು ರಾಮೋಜಿರಾವ್ ಫಿಲಿಮ್ ಸಿಟಿನ ನೋಡೋದಕ್ಕೆ ಶುರು ಮಾಡ್ತೀವಿ. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಮೊದಲು ಮೊದಲು ತುಂಬ ಅಂದರೆ ತುಂಬ ಬಿಸಿಲು, ಹೇಗಪ್ಪ ಹೋಗೋದು, ಈ ಫಿಲಿಮ್ ಸಿಟಿ ಎಲ್ಲ ಹೇಗಪ್ಪ ಸುತ್ತೋದು ಅಂತ ನಾವು ಯೋಚನೆ ಮಾಡಿದ್ವಿ. ಮಧ್ಯೆ ಮಧ್ಯ ಒಂದಷ್ಟಷ್ಟು ದೂರಕ್ಕೂ ಕೂಲರ್ ವ್ಯವಸ್ಥೆ ಇರುತ್ತೆ, ಮರಗಳ ರೀತಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಅಷ್ಟೊಂದು ಬಿಸಿಲು ಅಂತಲೂ ಸಹ ನಮಗೆ ಅನ್ನಿಸ್ಲಿಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಂದು ಡ್ಯಾನ್ಸ್ ಮೂಲಕ ಎಲ್ಲರನ್ನೂ ಕೂಡ welcome ಮಾಡ್ತಾರೆ. ಸೊ ಇದಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು. ನಾವು ಇಲ್ಲಿ ಏನು ಅಂದ್ಕೊಂಡ್ವಪ್ಪ ಅಂದರೆ, ಇಲ್ಲಿ ಡ್ಯಾನ್ಸ್ ಆದಮೇಲೆ ಒಳಗಡೆನೂ ಕೂಡ ಹೋಗ್ತೀವಿ. ಅಲ್ಲಿ ಏನೋ ಒಂದು ದೊಡ್ಡ ಅರಮನೆ ಇದೆ. ಸೊ ಅದೆಲ್ಲ ನೋಡಿಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ಬೇಕೇನೋ ಅಂತ ಅಂದ್ಕೊಂಡ್ವಿ. ನಮಗೆ ಮೇಯ್ನ್ ಡೋರೇ ಇದು, ಆದರೆ ಇಲ್ಲಿಂದ ಕರ್ಕೊಂಡು ಹೋಗಲ್ಲ, ಬಸ್ ಮೂಲಕ ಮೇಯ್ನ್ ರೋಡಿಂದ ಕರ್ಕೊಂಡು ಹೋಗ್ತಾರೆ. ವಾಪಸ್ ರಿಟರ್ನ್ ಬರಬೇಕಾದ್ರೆ ಇಲ್ಲಿ ಬಾಗಿಲಿದೆಯಲ್ಲ, ಆ ಬಾಗಿಲಿಂದನೇ ಬರ್ತೀವಿ. ಸೊ ನಾವು ಲಾಸ್ಟಲ್ಲಿ ಅಂದ್ಕೊಂಡ್ವಿ ಬರಬೇಕಾದ್ರೆ, ಸೊ ನಾವು ಇಲ್ಲಿಗೆ ಬಂದಿದ್ವಲ್ವ, ಒಳಗಡೆ ಇದೇ ರೋಡಲ್ಲಿ ಬಂದ್ವಲ್ಲ ನಾವು ಅಂತ ಅಂದ್ಕೊಂಡ್ವಿ. ಸೊ ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ಅಂದರೆ, ಸೊ ತುಂಬಾ ಖುಷಿಯಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ರಾಜನ ಸಿಂಹಾಸನ ಎಲ್ಲನೂ ಕೂಡ ಇದೆ. ಸೊ ನಮಗಂತೂ ಖುಷಿ ಆಯಿತು. ಏನಪ್ಪ ಅಂದರೆ ಮಧ್ಯೆ ಮಧ್ಯೆ ಫೋನ್ ಚಾರ್ಜ್ ಮಾಡ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇತ್ತು. ಆದರೂ ಕೂಡ ಅಷ್ಟೊಂದು ವೀಡಿಯೋ ಮಾಡ್ಕೊಳ್ಳೋ ಅಷ್ಟರಲ್ಲಿ ಫೋನ್ ಡೆಡ್ ಆಗಿಬಿಡ್ತಿತ್ತು. ಅದೊಂದು ಬೇಜಾರಾಗ್ತಿತ್ತು. ಬಿಸಿಲಿಗೆ ಸರಿಯಾಗಿ ವೀಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ. ಬಟ್ ಪ್ಲೇಸ್ ಅಂತೂ ಅದ್ಭುತ. ಒಮ್ಮೆ ನೀವು ಭೇಟಿ ಕೊಡಿ. ಸೊ ಸಖತ್ತಾಗಿದೆ ಪ್ಲೇಸ್ ಅಂತೂ. ಸೊ ಅಲ್ಲಿಂದ ಇವಾಗ ಎಂಟ್ರೆನ್ಸ್ ಅಂತ ಹೇಳಿದೆ ಅಲ್ವಾ, ಫಸ್ಟ್ ಪ್ಲೇಸಿಂದ ಈಗ ನಮಗೆಲ್ಲನೂ ಕೂಡ ಪರಿಚಯ ಮಾಡಿಕೊಡ್ತಾ ಹೋಗ್ತಾರೆ ನಮಗೆ. ಸೊ ನಮಗೆ ಈಗ ಬಸ್ ಹತ್ತೀವಲ್ವ, ಅಲ್ಲೇ ಒಂದೊಂದು ಪ್ಲೇಸ್ ಬಗ್ಗೆ ಹೇಳೋರು ಇರ್ತಾರೆ. ಅವರು ಒಂದೊಂದು ಪ್ಲೇಸ್ ಬಗ್ಗೆನೂ ಕೂಡ ಇಲ್ಲಿ ಯಾವ ರೀತಿ ಯಾವ ಫಿಲಿಮ್ ಶೂಟ್ ಆಯಿತು, ಯಾವ ಸಾಂಗ್ ಇಲ್ಲಿ ಶೂಟಿಂಗ್ ಮಾಡಿದ್ದು, ಒಂದೊಂದು ಪ್ಲೇಸ್ನೂ ಕೂಡ ನಮಗೆ ಪರಿಚಯ ಮಾಡಿಕೊಡ್ತಾ ಹೋಗ್ತಾರೆ.
ಸೊ ಬಸ್ಸಲ್ಲಿ ಬಂದು ಫಸ್ಟ್ ಪ್ಲೇಸ್ ಇಳ್ದಿದ್ದೆ ನಾವು ಬಾಹುಬಲಿ ಸೆಟ್ಗೆ. ಸೊ ಬಾಹುಬಲಿ ಸೆಟ್ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಒಂದೊಂದು ಸಿಂಹಾಸನ ಕೂಡ ಡಿಫ್ರೆಂಟಾಗಿದೆ. ಸೊ ತುಂಬಾ ಖುಷಿಯಾಗುತ್ತೆ. ಒಂದಷ್ಟು ನಾನು ಲೈವ್ ವಿಡಿಯೋ ಆನ್ ಮಾಡಿದ್ರಿಂದ ಅದೆಲ್ಲ ಮಿಸ್ ಆಗಿದೆ. ಯಾರ್ಯಾರು ಆ ವಿಡಿಯೋನ ಮಿಸ್ ಮಾಡ್ಕೊಂಡಿದ್ದೀರಾ, ನೀವು ಲೈವ್ ವಿಡಿಯೋಗೆ ಹೋಗಿ ನೀವು ವಾಚ್ ಮಾಡ್ಬೋದು. ಇಲ್ಲೊಂದು ಶಾಪು ಕೂಡ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅಂದರೆ ಸೋಕೇಸ್ ಥಿಂಗ್ಸ್ ಅಂತ ಹೇಳ್ತಾರಲ್ಲ, ಗಿಫ್ಟ್ ಐಟಮ್ಸ್ಗಳೆಲ್ಲ ಇದೆ. ನೆಕ್ಸ್ಟ್ ಅಲ್ಲಿಂದ ಮುಗಿಸ್ಕೊಂಡು ನಾವೀಗ ಒಂದು ಬಾರ್, ಅಂದರೆ ಈಗ ಶೂಟಿಂಗ್ ಮಾಡಬೇಕಾದ್ರೆ ಇಲ್ಲಿ ಕ್ಲಬ್ ಇರುತ್ತಲ್ಲ, ಆ ರೀತಿ ಕ್ಲಬ್ಗೆ ನಾವು ಬಂದಿದ್ದೀವಿ. ಸೊ ಡಿಫ್ರೆಂಟಾಗಿದೆ ಇದು. ಸುಮಾರು ಹಳೆ ಫಿಲಮ್ಗಳೆಲ್ಲ ನಾನು ಅಬ್ಸರ್ವ್ ಮಾಡಿದ್ದೀನಿ. ಥಿಂಕ್ ಮಾಡ್ತಿದ್ದೆ, ಓ ಈ ಥರ ಫಿಲಮ್ಗಳೆಲ್ಲ ನಾನು ನೋಡಿದ್ದೆ, ಅದೇ ಸೆಟ್ಗೆ ನಾವು ಬಂದಿದ್ದೀವಿ ಅನ್ನೋದು ಒಂದು ಖುಷಿ ಆಯಿತು. ಸೊ ಅಲ್ಲಿಂದ ಮುಗಿಸ್ಕೊಂಡು ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಹೇಳಿದೆ ನಾವು ಒಳಗಡೆ ಹೋದಾಗ ಎಕ್ಸ್ಟ್ರಾ ಗೇಮ್ ಏನಾದರೂ ಆಡ್ತೀವಿ ಅಂದರೆ ಇಲ್ಲಿ ಚಾರ್ಜ್ ಇರುತ್ತೆ, ಅಮೌಂಟ್ ಕೊಟ್ಟು ನಾವು ಗೇಮ್ನ ಆಡ್ಬೋದು ಅಂತ ಹೇಳಿದ್ನಲ್ಲ. ಸೊ ಅಲ್ಲೂ ನೋಡಿದ್ವಿ, ಗೇಮ್ ಅವಶ್ಯಕತೆ ಇಲ್ಲ, ಅಂದರೆ ಗೇಮ್ ಆಡೋರು ಆಡ್ತಾರೆ, ನಮಗೆ ಅವಶ್ಯಕತೆ ಇರಲಿಲ್ಲ. ಯಾಕಪ್ಪ ಅಂತಂದರೆ ನಮಗೆ ಇಲ್ಲಿ ಪ್ಲೇಸ್ಗಳನ್ನ ನೋಡಿ ಟೈಮ್ ಕವರ್ ಮಾಡಿದ್ರೆ ಸಾಕು ಅನ್ನೋ ಒಂದು ಇದರಲ್ಲಿ ಇದ್ವಿ. ಯಾಕಂದರೆ ತುಂಬ ಅಂದರೆ ತುಂಬ ದೊಡ್ಡದು. ಕೆಲವೊಬ್ಬರು ಹೇಳಿದ್ರು ನಾವು ಅರ್ಧಂಬರ್ಧ ನೋಡೇ ಇಲ್ಲ, ಟೈಮ್ ಸಾಕಾಗಲಿಲ್ಲ ಅಂದರು. ಹಾಗಾಗಿ ನಾವು ಎಲ್ಲ ಪ್ಲೇಸ್ನು ಕವರ್ ಮಾಡೋಣ ಅಂತ ಹೇಳಿ ನಾವು ಗೇಮ್ನ ಆಡೋದಕ್ಕಾಗಲಿಲ್ಲ. ಪ್ರತಿಯೊಂದು ಪ್ಲೇಸ್ನು ಕೂಡ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಮಗೆ 4 ಗೇಮ್ ಫ್ರೀ ಇತ್ತು. ಹಾಗಾಗಿ ಅವು ಯಾವ್ಯಾವ ಗೇಮ್ ಅಂತ ನೋಡೋಣ ಅಂದ್ಕೊಂಡು ಹೋದ್ವಿ. ಸೊ ನಮಗೆ ಆಡೋದಕ್ಕೆ ಇಷ್ಟ ಆಗಲಿಲ್ಲ, ಪ್ಲೇಸ್ಗಳನ್ನ ನೋಡೋಣ ಅಂದ್ಕೊಂಡು ಬಂದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಲ್ನಾಡ್ ಸೈಡಲ್ಲಿರುವಂತಹ ಹೋಟೆಲ್ ಥರ ಕಾಣಿಸುತ್ತೆ. ಸೊ ಇಲ್ಲಿ ಮರ್ಗೆಣ್ಸು ನೋಡಿ, ಪಾರ್ಕ್ ಥರ ಯಾವ ರೀತಿ ಬೆಳೆಸಿದ್ದಾರೆ. ಒಂದಷ್ಟು ಗೇಮ್ಗಳಿಲ್ಲಿ ಆಡೋರು ಆಡ್ತಾ ಇದ್ದಾರೆ. ನಾವು ಹಾಗೆ ನೋಡ್ಕೊಂಡು ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫಾರಿನ್ಗಳೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿರುತ್ತಲ್ಲ ಫ್ರೆಂಡ್ಸ್, ಆ ಥರ ಬಿಲ್ಡಿಂಗ್ಗಳು ನೋಡಿ ಒಂಥರ ಖುಷಿಯಾಗುತ್ತೆ. ನಾವೆಲ್ಲೋ ಫಾರಿನ್ಗೆ ಬಂದಿದ್ದೀವಿ, ಯಾವುದೋ ಒಂದು ದೊಡ್ಡ ಬಾಂಬೆ ಸಿಟಿಗೆ ಹೋಗಿದ್ದೀವಿ ಅಂತ ಅನಿಸುತ್ತೆ. ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿದೆ. ನಾವಂತೂ ಡಿಫ್ರೆಂಟಾಗಿರೋ ಹೌಸ್ ಹತ್ರ ಎಲ್ಲ ನಿಂತ್ಕೊಂಡು ನಾವು ಫೋಟೋಸ್ ತೆಗಿಸ್ಕೊತಿದ್ವಿ. ನೆಕ್ಸ್ಟು ನಾನು ನಿಮಗೆ ಒಂದು ವಿಡಿಯೋನ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, 3D video ಥರ ಇದು. ಇಲ್ಲಿ ಒಬ್ಬರು ನಿಂತ್ಕೊಂಡು ಆ್ಯಕ್ಟಿಂಗ್ ಮಾಡ್ತಾರೆ, ಅದೇ ರೀತಿ ಆ ಪಿಕ್ಚರಲ್ಲೂ ಕೂಡ ಒಂದು ಲೇಡಿ ಇದೆ, ಅಲ್ಲಿ ಅವರು ಇದೇ ಥರ ಆ್ಯಕ್ಟಿಂಗ್ ಮಾಡ್ತಾರೆ. ಸೊ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನೀವು ಹಾಗೆ ಅಬ್ಸರ್ವ್ ಮಾಡಿ, ಇವ್ರು ಯಾವ ರೀತಿ ಆ್ಯಕ್ಷನ್ ಮಾಡ್ತಾರೆ ಅದೇ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಇದಂತೂ ಕ್ಯೂರಿಯಾಸಿಟಿ ಅನಿಸ್ತು ನಮಗೆ. ಹಾಗೆ ಏನಪ್ಪ ಅನ್ನಿಸ್ತು ಅಂದರೆ, ಮಕ್ಕಳನ್ನ ಕರ್ಕೊಂಡು ಬಂದು ಇದನ್ನೆಲ್ಲ ತೋರಿಸ್ಬೇಕು ಅಂತ ಅನಿಸ್ತು. ಬಟ್ ಈ ಪ್ಲೇಸೆಲ್ಲ ಸುತ್ತಾಡಬೇಕು ಅಂದರೆ ಮಕ್ಕಳು ಸ್ವಲ್ಪ ದೊಡ್ಡವರಾಗಿರಬೇಕು, ಇಲ್ಲಾಂದರೆ ಅವ್ರನ್ನ ಎತ್ಕೊಂಡು ನಾವು ಎಲ್ಲ ಪ್ಲೇಸ್ನೂ ಕೂಡ ನೋಡೋದಕ್ಕಾಗಲ್ಲ. ಹಾಗಾಗಿ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇವ್ರು ಯಾವ ರೀತಿ ಆ್ಯಕ್ಟಿಂಗ್ ಮಾಡ್ತಾರೆ, ಒಳಗಡೆನೂ ಕೂಡ ಅದೇ ರೀತಿ 3D ಅಲ್ವಾ, ಹಾಗಾಗಿ ಅದೇ ರೀತಿ ಆ್ಯಕ್ಟ್ ಮಾಡ್ತಾ ಇದೆ ಇದೆಲ್ಲ. ಸೊ ತುಂಬಾ ಚೆನ್ನಾಗಿದೆ.
आएगा तो आपको स्क्रीन के की तरफ इस तरीके से टेक्नोलॉजी को इस्तेमाल करके मूवीज को शूट करते हैं। Superman, Spiderman, king Hulk, robo, Ravan, नई मूवी बाहुबली, हनुमान, आदि पुरुष, इसी तरीके से मूवीज को बनाया जाता है। सो ये आपका पहला अट्रैक्शन फ्लोर है मोशन कैप्चर स्टूडियो। आपका दूसरा वाला होगा वर्चुअल शूट, जहाँ पे ग्रीन क्रोमा स्क्रीन की मदद से अपने आप को इंडिया के लंदन सिटी चलते हुए पाएंगे अगले फ्लोर पर। Thank you for capture studio, wonderful day, thank.
Next ನಾವು ಅಲ್ಲಿಂದ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಇದಂತೂ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾವು ಈಗ ಲಂಡನ್ ಬ್ರಿಡ್ಜ್ಗೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು TV ಥರ ಇಟ್ಟಿದ್ದಾರೆ, LED. ನಾವಿಲ್ಲಿ ಹೊರ್ಗಡೆ ನಿಂತ್ಕೊಂಡು ಒಂದು ಸೆಲ್ಫಿ ಥರನೋ ಒಂದು ಆ್ಯಕ್ಟಿಂಗ್ ಮಾಡಿದ್ರು ಕೂಡ ಅಲ್ಲಿ ಬ್ರಿಡ್ಜ್ ಮೇಲೆ ನಿಂತಿರೋ ಥರ ನಮ್ಮ ಪಿಕ್ಚರಲ್ಲಿ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಹೊರ್ಗಡೆ ನಿಂತಿರುವಂಥದ್ದು ನೋಡಿ. ನಾನು ಮತ್ತು ಹಸ್ಬೆಂಡ್ ನಿಂತಿರುವಂಥದ್ದು ಲಂಡನ್ ಬ್ರಿಡ್ಜ್ ಮೇಲೆ ನಿಂತಿರೋ ಥರ ಕಾಣಿಸ್ತಾ ಇತ್ತು. ಸೊ ಒಂಥರ ಡಿಫ್ರೆಂಟ್ ಅನಿಸ್ತು. ನಾವೆಲ್ಲ ಒಂದಷ್ಟು ಇಲ್ಲಿ ಎಂಜಾಯ್ ಮಾಡಿಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತೀವಿ. ಸೊ ನೆಕ್ಸ್ಟ್ ಪ್ಲೇಸ್ ಯಾವುದು ಅಂತಲೂ ಸಹ ನಾನು ಈಗ ಹೇಳ್ತೀನಿ. ಎಲ್ಲನೂ ಕೂಡ ಒಂದಕ್ಕಿಂತ ಒಂದು ಹೆಚ್ಚು ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ನಾನು ಒಳಗಡೆ ಆದ 3D picture ನೋಡೋದಕ್ಕಿಂತ ಮುಂಚಿತವಾಗಿ ಈ ಏರಿಯಾನ ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೆ. ಇದೆಲ್ಲ ನಾವು ಲಂಡನ್ನಲ್ಲಿ ನೋಡುವಂತಹ ಬಿಲ್ಡಿಂಗ್ಗಳು ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್. ಈಗ ಫಿಲಿಮ್ ಎಲ್ಲ ತೆಗಿತಾರಲ್ಲ ನೋಡಿ, ಈ ಥರದ್ರಲ್ಲೇ ಅವರು ಫಿಲಿಮ್ ತೆಗೆಯುವಂಥದ್ದು. ರೋಡ್ಗಳಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದಂತೂ ಒಂದೊಂದು ಬಿಲ್ಡಿಂಗ್ ಹತ್ರನೂ ಹೋಗಿ ನಾನು ಒಂದೊಂದು ಸೆಲ್ಫಿ ಫೋಟೋ ತಗೋತಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದರೆ, ಒಂದೊಂದು ಬಿಲ್ಡಿಂಗಲ್ಲಿ ಡೋರ್ ಓಪನ್ ಇತ್ತು. ಒಳಗಡೆ ಎಲ್ಲ ಹೋಗಿ ನೋಡಿಕೊಂಡು ಬರೋದು ಅಂದರೆ ಒಳಗಡೆ ಖಾಲಿ ಖಾಲಿ ಇರುತ್ತೆ. ಜಸ್ಟ್ ಒಂದು ಚಿಕ್ಕ ಗೋಡೆ ಕಟ್ಟಿರ್ತಾರೆ ಅಷ್ಟೇ ಒಳಗಡೆ. ನಾವು ಹೊರಗಡೆಯಿಂದ ನೋಡಿದಾಗ ಪೂರ್ತಿ ಬಿಲ್ಡಿಂಗ್ ಒಳಗಡೆ ಎಲ್ಲ ಹೆಂಗಿರ್ಬೋದು ಅಂತ ಇಮ್ಯಾಜಿನ್ ಮಾಡ್ಕೋತೀವಿ. ಸೊ ನಾವು ಇಮ್ಯಾಜಿನ್ ಮಾಡ್ಕೋ ಥರ ಇರಲ್ಲ, ಜಸ್ಟ್ ಮುಂದೆ ಮಾತ್ರ ಆ ರೀತಿ ಕಾಣಿಸುತ್ತೆ, ಒಳಗಡೆ ಬರೀ ಗೋಡೆ ಅಷ್ಟೇ ಇರುವಂಥದ್ದು. ಸೊ ಡಿಫ್ರೆಂಟ್, ಇದು ವರ್ಲ್ಡಲ್ಲೇ ಫಸ್ಟ್ ಅಂತ ಹೇಳಿದ್ರೆ ಹೇಳೋದೇನು, ವರ್ಲ್ಡಲ್ಲೇ ಫಸ್ಟ್ ಹೆಸರು ತಗೊಂಡಿರುವಂಥದ್ದು. ಇಡೀ ವರ್ಲ್ಡಲ್ಲಿ ಹುಡುಕಿದ್ರು ಕೂಡ ಈ ರೀತಿ ದೊಡ್ಡ ಫಿಲಿಮ್ ಸಿಟಿ ಸಿಗೋದೇ ಇಲ್ಲ. ಈ ರಾಮೋಜಿ ರಾವ್ ಅನ್ನೋರು 1992 ಅಲ್ಲಿ ಪಾಪ ಅವರು ಡೆತ್ ಆಗಿದ್ದು. ಸೊ ಏನಪ್ಪ ಅಂದರೆ 1992 ಅಲ್ಲಿ ನಾನು ಹುಟ್ಟಿದ್ದು, ಅದೇ ವರ್ಷ ಅವರು ಡೆತ್ ಆಗಿದ್ದಾರೆ. ಸೊ ನಮ್ಮ ಮನೆಯವ್ರು ಹೇಳ್ಕೊಂಡು ಹೋಗ್ತಿದ್ರು, ನೀನು ಹುಟ್ಟಾಗ್ಲೇ ಅವ್ರನ್ನ ಸಾಯಿಸ್ಬಿಟ್ಟಿದ್ಯಲ್ಲ ಅಂತ ಸುಮ್ಮನೆ ಏನೋ ಒಂದು ರೇಗಿಸ್ಕೊಂಡು ಬರ್ತಿದ್ರು. ಸೊ ಬಿಲ್ಡಿಂಗ್ ಅಂತೂ ಸೊ ತುಂಬಾ ಚೆನ್ನಾಗಿದೆ ನೋಡಿ. ನಾವಿಲ್ಲಿ ಕೋರ್ಟ್ನ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿರೋ ಬಿಲ್ಡಿಂಗ್ಗಳನ್ನ ನೋಡ್ಬೋದು. ಸೊ ತುಂಬಾ ಚೆನ್ನಾಗಿದೆ. ನೂರಾರು ಫಿಲಮ್ ಅಲ್ಲ, ಸಾವಿರಾರು ಫಿಲಿಮ್ಗಳು ಇಲ್ಲಿ ಸೂಟ್ ಆಗ್ತಾ ಇರೋದು. ಇನ್ನೂ ಕೂಡ ಇಲ್ಲಿ ಶೂಟಿಂಗ್ ನಡೀತಾನೆ ಇತ್ತು. ಒಂದೊಂದು ಕಡೆ ನಾವು ಬಸ್ಸಲ್ಲಿ ಹೋಗಬೇಕಾದ್ರೆ ನೋಡ್ಕೊಂಡು ಹೋಗ್ತಿದ್ವಿ. ಸೊ ಒಂದಷ್ಟು ದೂರ ಫುಲ್ಲು ಬರೀ ಬಿಲ್ಡಿಂಗೇನೆ, ನೋಡೋದಕ್ಕೆ ಒಂಥರ ಯಾವುದೋ ಒಂದು ಊರಿಗೆ ನಾವು ಬಂದಿದ್ದೀವಿ, ಯಾವುದೋ ಒಂದು ಬೇರೆ ದೇಶಕ್ಕೆ ಬಂದಿದ್ದೀವಿ. ಸೊ ತುಂಬಾ ಚೆನ್ನಾಗಿದೆ. ಅಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಅನಿಸ್ತಿತ್ತು. ಸೊ ಡಿಫ್ರೆಂಟಾಗಿತ್ತು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಒಮ್ಮೆ ಫ್ರೆಂಡ್ಸ್, ನೀವು ಇಂಥ ಪ್ಲೇಸ್ಗಳನ್ನ ನಾವು ಬಂದು ವಿಸಿಟ್ ಮಾಡಬೇಕು. ನಾವೆಲ್ಲೋ ಕೂತ್ಕೊಂಡು ಟಿವಿಯಲ್ಲಿ ನೋಡೋದಕ್ಕಿಂತ ಇಂಥ ಪ್ಲೇಸ್ಗಳನ್ನ ನಾವು ಫ್ರೀ ಮಾಡಿಕೊಂಡು, ನಾವು ಫ್ರೀ ಇದ್ದಾಗ ರಜೆಗಳ ಟೈಮಲ್ಲಿ ಬಂದು ಇಂಥ ಪ್ಲೇಸ್ಗಳನ್ನ ನಾವು ವಿಸಿಟ್ ಮಾಡಿದ್ರೆ ಅದರ ಅನುಭವನ ನಾವು ಪಡ್ಕೋಬೋದಲ್ವಾ? ಸೊ ನಮ್ಮ ದೇಶದಲ್ಲಿರುವಂತಹ ಇಂಥ ಪ್ರಪಂಚದಲ್ಲೇ ಹೆಸರುವಾಸಿಯಾಗಿರುವಂಥ ಪ್ಲೇಸ್ಗಳನ್ನ ನಾವು ಬಂದು ವೀಕ್ಷಣೆ ಮಾಡೋದ್ರಲ್ಲಿ ಸೊ ತುಂಬಾ ಖುಷಿಯಾಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದಷ್ಟು ಪ್ಲೇಸ್ನ ನಾವು ನೋಡ್ಕೊಂಡು ಹೋಗ್ತಾ ನೆಕ್ಸ್ಟು ನಾವು ಏರ್ಪೋರ್ಟ್ ಹತ್ರ ಹೋಗ್ತೀವಿ. ಈಗ ಏರ್ಪೋರ್ಟು ಶೂಟಿಂಗ್ ಮಾಡ್ತಾರಲ್ವಾ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೀವು ಸುಮಾರು ಫಿಲಿಮ್ಗಳಲ್ಲಿ ಇದನ್ನು ಅಬ್ಸರ್ವ್ ಮಾಡಿದ್ದೀರಾ ಅಂತ ನಾನು ಅನ್ಕೋತೀನಿ. ಸೊ ಈಗ ಏರ್ಪೋರ್ಟ್ಗೆ ನಾವು ಹೋಗ್ತೀವಿ. ಒಳಗಡೆ ಫ್ಲೈಟು ಕೂಡ ಇದೆ. ಹೈದ್ರಾಬಾದ್ ಫ್ಲೈಟ್ನು ಕೂಡ ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸೊ ಅಲ್ಲಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ತುಂಬ ಬಿಸಿಲಿತ್ತಲ್ವ, ಮಧ್ಯ ಮಧ್ಯದಲ್ಲಿ ಒಂದೊಂದು ಸ್ಟಾಲ್ ಇಟ್ಟಿದ್ದಾರೆ. ಏನಾದರೂ ಸ್ನ್ಯಾಕ್ಸ್ ತಗೊಂಡು ತಿನ್ಬೋದು, ಜ್ಯೂಸಸ್ ಕುಡಿಬೋದು. ಬಟ್ ರೇಟ್ ಜಾಸ್ತಿ ಅಷ್ಟೇ. ಬಟ್ ನಮಗೆ ತುಂಬ ಸಮ್ಮರ್ ಟೈಮಲ್ಲಿ ಬೇರೆ ಹೋಗಿದ್ವಿ, ಹಾಗಾಗಿ ನಾವಿಲ್ಲೊಂದಷ್ಟು ಲೆಮನ್ ಜ್ಯೂಸ್ ಮತ್ತು ಮಜ್ಜಿಗೆನ ತಗೊಂಡು ಕುಡ್ಕೊಂಡು ಈಗ ನೆಕ್ಸ್ಟು ನಾವೀಗ ಹೈದ್ರಾಬಾದ್ ಫ್ಲೈಟಿಗೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ನಾನು ಒಂದು ಸರಿನೂ ಕೂಡ ಫ್ಲೈಟ್ ಹತ್ತಿಲ್ಲ. ಬಟ್ ಈ ಥರ ಫ್ಲೈಟು ಅಂದರೆ ನಾವು ಈ ಥರ ನಿರ್ಮಿತವಾಗಿರೋದು, ಅಂದರೆ ಫ್ಲೈಟ್ ಥರ ಫ್ಲೈಟ್ ಅಲ್ಲ ಅನ್ನೋ ಫ್ಲೈಟ್ನ ಎರಡನೇ ಸಾರಿ ಹತ್ತಿರುವಂಥದ್ದು. ಬೆಂಗಳೂರಲ್ಲಿ ಒಂದು ಸರಿ ನಾನು ಏರ್ಲೈನ್ಸ್ಗೆ ಸೆಲೆಕ್ಟ್ ಆಗಿದ್ದಾಗ ಒಂದು ಸರಿ ಈ ಥರ ಫ್ಲೈಟ್ಗೆ ಕರ್ಕೊಂಡೋಗಿದ್ರು. ಎರಡನೇ ಸಾರಿ ಹತ್ತಿರುವಂಥದ್ದು, ಅಂದರೆ ರಿಯಲ್ ಫ್ಲೈಟ್ ಇದುವರೆಗೂ ಕೂಡ ನಾನು ಹತ್ತಿಲ್ಲ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಏರ್ಪೋರ್ಟ್ಗೆ ಬಂದಿದ್ದೀವಿ. ಇಲ್ಲೂ ಒಂದಷ್ಟು ವೀಡಿಯೋ ಮಾಡ್ಕೊಂಡು ಈಗ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೊರಗಡೆನೂ ಅಷ್ಟೇ ತುಂಬ ಕ್ಲೀನ್ನ ಮೇಂಟೈನ್ ಮಾಡಿದ್ದಾರೆ. ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ, ಯಾವುದೋ ಒಂದು ದೇಶಕ್ಕೆ ಬಂದಿದ್ದೀವಿ ಅಂತ ಅನಿಸುತ್ತೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ನಾವು ಹೋಗ್ತಾ ಇದ್ದೀವಿ. ಹಾಗೆ ಅಬ್ಸರ್ವ್ ಮಾಡಿ. ಜಸ್ಟು ನಾನು ಚಾಪ್ಟರ್ 1 ಅಂದರೆ ಭಾಗ 1 ಅಷ್ಟೇ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು. ಸುಮಾರು ಸಾವಿರಾರು ಎಕರೆಲ್ಲೇ ಇದು ನಿರ್ಮಾಣ ಆಗಿದೆ ಅಂತ ಹೇಳೋದಕ್ಕೇ ಅಸಾಧ್ಯ. ನಾನು ಎಷ್ಟೋ ಬಿಟ್ಟಿದ್ದೀನಿ ಅಂತಲೂ ಸಹ ಅನಿಸುತ್ತೆ. ಒಂದಷ್ಟು ಪ್ಲೇಸ್ ನಾವು ಹೋಗ್ಬೇಕಾದ್ರೆ ಒಂದೊಂದು ಕಡೆ ನಾವು ಹೋಗೋದೇ ಇಲ್ಲ, ಅಲ್ಲಿಗೆ ಹೋಗುವಷ್ಟರಲ್ಲಿ ಇನ್ನೊಂದು ಪ್ಲೇಸ್ ಮಿಸ್ ಆಗುತ್ತಲ್ಲ ಅಂತ ನಾವು ಬಿಟ್ಟು ಹೊರಟೋಗ್ತಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು, ಅಲ್ಲೊಂದು ಮಸೀದಿ ಥರ ಕಾಣಿಸುತ್ತೆ ನೋಡಿ, ಗುಂಬಜ್ ಥರ ಇದೆಯಲ್ಲ, ಆ ಪ್ಲೇಸ್ಗೆ ನಾವು ಈಗ ಹೋಗ್ತೀವಿ. ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದು ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ಆ ಪ್ಲೇಸ್ಗೆ ಹೋದಾಗ ನಮಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೂ ಕೂಡ ಅಲ್ಲಿ ಒಂದಷ್ಟು ಜನ ಇರ್ತಾರೆ, ಡ್ಯಾನ್ಸ್ ಮಾಡೋದು, ಹಾಡು ಹೇಳೋದು. ಸೊ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಖುಷಿನೂ ಕೂಡ ಆಗುತ್ತೆ. ಅಲ್ಲಿನ ಆ ಪ್ಲೇಸ್ಗೆ ಸಂಬಂಧಪಟ್ಟಂತೆಯೇ ಆ ನೃತ್ಯವನ್ನು ಮಾಡುವಂಥದ್ದು. ಆ ನೃತ್ಯ ನೋಡ್ತಾ ಇದ್ದರೆ ಈ ಪ್ಲೇಸ್ಗೂ ಇದಕ್ಕೂ ಏನೋ ಸಂಬಂಧ ಇದೆ ಅನ್ನೋ ರೀತಿ ನಾವೇ ಇಮ್ಯಾಜಿನ್ ಮಾಡ್ಕೋಬೋದು. ಅಷ್ಟು ತುಂಬ ಇಷ್ಟ ಆಗುತ್ತೆ ಇಂಥ ಪ್ಲೇಸ್ಗಳು. ಸೊ ಇವಾಗ ನಾವು ನೆಕ್ಸ್ಟ್ ಪ್ಲೇಸ್ಗೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಕಳಿಸ್ತೀನಿ ಅಂತಂದ್ರು.
ಈ ಪ್ಲೇಸ್ ಅಂತೂ ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ಇದೊಂಥರ ಜೋಧ್ಪುರ್ ಪ್ಯಾಲೇಸ್ ಥರ ಇದೆ. ಕರೆಕ್ಟಾಗಿ ಇದು ಯಾವ ಪ್ಲೇಸು ಅಂತ ಐಡೆಂಟಿಫೈ ಮಾಡೋದಕ್ಕಾಗಿಲ್ಲ, ಬಟ್ ಇದು ರಾಜಸ್ಥಾನಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ನಾವು ಜೋಧ್ಪುರ್ ಪ್ಯಾಲೇಸ್ ಥರ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ, ನೃತ್ಯ ಮಾಡುವಂಥ ಪ್ಲೇಸು. ಸೊ ಇಲ್ಲಿ ನಾವು ನಿಂತ್ಕೊಂಡು ವ್ಯೂನ ಅಬ್ಸರ್ವ್ ಮಾಡಿದ್ರೆ ಎಷ್ಟು ವಿಶಾಲ ಕಾಣಿಸುತ್ತೆ ಅಂದರೆ Ramoji film city ಎಲ್ಲ ಇಲ್ಲಿ ನಿಂತ್ಕೊಂಡು ನಾವು ನೋಡ್ಬೋದು. ಮತ್ತು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿಗೆ ಯಾರೂ ಕೂಡ ಬಂದು ಅಬ್ಸರ್ವ್ ಮಾಡಿಲ್ಲ. ನಾನು ಹೇಳ್ದೆ ಸುಮಾರು ಪ್ಲೇಸ್ನ ನಾವು ಮಿಸ್ ಮಾಡ್ಕೋತೀವಿ, ಅಷ್ಟು ಅದ್ಭುತವಾಗಿದೆ ಅಂತ. ಈ ಪ್ಲೇಸ್ಗೆ ಯಾರೂ ಕೂಡ ನೋಡೋದಕ್ಕೆ ಬರಲೇ ಇಲ್ಲ ನಮ್ಮ ಜೊತೆ ಬಂದಿರೋರು. ಆದರೆ ನಮ್ಮ ಫ್ರೆಂಡ್, ನಮ್ಮ ಮನೆಯವ್ರ ಫ್ರೆಂಡು ಮತ್ತು ನಮ್ಮ ಯಜಮಾನ್ರು, ನಾನು 3 ಜನ ಇಲ್ಲಿಗೆ ಹೋಗಲೇಬೇಕು, ಸೊ ತುಂಬಾ ಚೆನ್ನಾಗಿದೆ ಅಂತೇಳಿ ಈ ಪ್ಲೇಸ್ಗೆ ನಾವು ಬಂದ್ವಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಈ ಪ್ಲೇಸೆಲ್ಲನೂ. ಓಕೆ ಫ್ರೆಂಡ್ಸ್, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ.